ನಮ್ಮ ಅಸ್ತಿತ್ವವನ್ನು ಯಾರೂ ಲೆಕ್ಕಕ್ಕಿಟ್ಟಿಲ್ಲ. ಸನ್ಮಾನ್ಯ ದೇವೇಗೌಡರು ಲೆಕ್ಕಕ್ಕಿಟ್ಟಿಲ್ಲ, ಈ ಅಭ್ಯರ್ಥಿನೂ ಲೆಕ್ಕಕ್ಕಿಟ್ಟಿಲ್ಲ. ಯಾರು ನಮ್ಮ ಮನೆ ಬಾಗಿಲಿಗೆ ಬಂದು ಮತ ನಮಗೆ ಸಹಾಯ ಹಸ್ತ ಕೇಳಿದ್ರೆ ಅವ್ರು ಸಹಾಯ ಕೊಡಲಿಕ್ಕೆ ನಾನು ತೀರ್ಮಾನ ಮಾಡಿದ್ದೇನೆ. ಇವತ್ತು ನಾನು ಭಾಳ ನೋವಿನಿಂದ ಈ ಪಕ್ಷವನ್ನು ತೊರಿತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಒಬ್ಬ ಭ್ರಷ್ಟ ರಾಜಕಾರಣಿಗೋಸ್ಕರ ಒಬ್ಬ ಸಜ್ಜನ ರಾಜಕಾರಣಿಯನ್ನು ಸನ್ಮಾನ್ಯ ದೇವೇಗೌಡರು ಅವರಿಂದ ಈ ಮಾತು ನಾನು ನಿರೀಕ್ಷಿಸಿರಲಿಲ್ಲ. ನನಗೆ ಭಾಳ ನೋವಾಗಿದೆ. ಇವತ್ತು ಆ ನೋವನ್ನಲ್ಲೇ ನಾನು ಪಕ್ಷ ಬಿಡ್ತಾ ಇದ್ದೇನೆ. ಇವತ್ತು ಕುಮಾರಣ್ಣಗೆ ಹೃದಯ ಶಸ್ತ್ರಚಿಕಿತ್ಸೆ ಆಗಿದ್ದ ದಿವಸ ನಾನು ತಂದೆ ಹೇಳಿದ್ದೀನಿ, ಯಾರೇ ಆದರೂ ಮೈತ್ರಿ ಧರ್ಮ ಪಾಲಿಸಬೇಕು ಅಂತ. ಆದರೆ ಅಭ್ಯರ್ಥಿ ಆದವರಿಗೆ ನನ್ನನ್ನು ಕಂಡು ಮತ ಸಹಾಯ ಕೇಳ್ತಕ್ಕಂಥ ಅಥವಾ ಚುನಾವಣೆಯಲ್ಲಿ ಇದು ಮಾಡಿ ಅಂತಕ್ಕಂಥ ನೈತಿಕತೆ ಕೇಳಲಿಕ್ಕೆ ಇಲ್ಲ. ಏನು ಮಾಡೋಣ, ನಮ್ಮ ಹಿರಿಯ ಸಹೋದರಾದ ಬ ಶ್ರೀನಿವಾಸ ಮೂರ್ತಿಯವರಿದ್ದರು, ಅವ್ರ ಬಳಿ ಆದರೂ ಹೋಗ್ಬೋದಾಯಿತು, ಅವ್ರ ಕುಟುಂಬದವ್ರು ಯಾರಾದರೂ ಸಂಪರ್ಕ ಮಾಡ್ಬೋದು, ಯಾರಾದರೂ ಮಾಡಿದಾರಾ? ಅಲ್ಲಿಗೆ ನಮ್ಮ ಅಸ್ತಿತ್ವವನ್ನು ಯಾರೂ ಲೆಕ್ಕಕ್ಕಿಟ್ಟಿಲ್ಲ. ಸನ್ಮಾನ್ಯ ದೇವೇಗೌಡರು ಲೆಕ್ಕಕ್ಕಿಟ್ಟಿಲ್ಲ, ಈ ಅಭ್ಯರ್ಥಿನೂ ಲೆಕ್ಕಕ್ಕಿಟ್ಟಿಲ್ಲ. ಯಾರು ನಮ್ಮ ಮನೆ ಬಾಗಿಲಿಗೆ ಬಂದು ಮತ ನಮಗೆ ಸಹಾಯ ಹಸ್ತ ಕೇಳಿದ್ರೆ ಅವ್ರು ಸಹಾಯ ಕೊಡಲಿಕ್ಕೆ ನಾನು ತೀರ್ಮಾನ ಮಾಡಿದ್ದೇನೆ. ನಾಳೆ ಕೆ ಪಿ ಸಿ ಸಿ ಅಧ್ಯಕ್ಷರ ಸಮ್ಮುಖದಲ್ಲಿ ನಮ್ಮ ಅಪಾರ ಬೆಂಬಲಿಗರೊಂದಿಗೆ ಹೋಗಿ ಪಕ್ಷವನ್ನು ಸೇರ್ಪಡೆ ಆಗ್ತಕ್ಕಂಥ ಇದ್ದಿದೆ. ಅದನ್ನು ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಕ್ಷೇತ್ರದ ಜನತೆಗೆ ನಿಮ್ಮ ಮುಖಾಂತರ, ಮಾಧ್ಯಮದ ಮುಖಾಂತರ ತಿಳಿಸಬೇಕು ಅನ್ನೋ ದೃಷ್ಟಿಯಿಂದ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಅವರನ್ನು ತೋಡಿಕೊಂಡು ಹೇಳಿ ಬಂದಿದ್ದೀನಿ. ಅವರು ಈಗ ಅಂದ್ರೆ ಅನ್ನಬಾರ್ದಿತ್ತು, ನಿಮಗೆ ಆ ಮಾತು ಅನ್ನಬಾರ್ದಿತ್ತು ಅಂತ ಅವರು ಕೂಡ ನೋವು ತಿಂದರು. ಆಯಿತು, ಬಂದ ನಂತರ ನಾಲ್ಕೈದು ದಿನಗಳ ಕಾಲ ನಾನು ಸುಮ್ಮನೆ ಇದ್ದೆ. ಆವತ್ತಿಂದ ಇವತ್ತಿನವರೆಗೂ ನಮ್ಮ ಪಕ್ಷದ ಹಿರಿಯ ಮುಖಂಡರು ನನ್ನ ಸಂಪರ್ಕ ಮಾಡಲಿಲ್ಲ, ಅಭ್ಯರ್ಥಿ ಆದವರು ನನ್ನ ಸಂಪರ್ಕ ಮಾಡಲಿಲ್ಲ, ನನಗೆ ಮತ ಕೊಡಿ ಅಂತ ಕೇಳಲಿಕ್ಕೆ ಬರಲಿಲ್ಲ. ಆ ನಂತರ ನಮ್ಮ ಮನೆ ಹತ್ರ ಸಭೆ ಸೇರಿ ಏನು ತೀರ್ಮಾನ ತಗೋಬೇಕಂತ ಕೇಳಿದಾಗ ಭಾಳಷ್ಟು ಜನ ಈ ವಿಷಯ ಕೇಳಿದ್ಮೇಲೆ ಬೇಸರ ಪಟ್ಟು ನಿಮ್ಮ ನಡೆ ನಮ್ಮ ನಡೆ ಅಂತಕ್ಕಂಥದ್ದು ಹೇಳಿದ್ರು. ಇವತ್ತು ಯಾರೋ ಮಹಾನುಭಾವರು ಹೇಳವ್ರೆ ಎಪ್ಪತ್ತೈದು ಪರ್ಸೆಂಟ್ ಬೇಡ ಅಂದರು ಅಂತ. ಎಪ್ಪತ್ತೈದು ಪರ್ಸೆಂಟ್ ಬೇಡ ಅಂದರು, ಹತ್ತು ಐದು ಪರ್ಸೆಂಟ್ ನನ್ನ ಜೊತೆ ಇದ್ದಾರೆ, ಅದು ಜನ ತೀರ್ಮಾನ ಮಾಡಬೇಕು. ನಾನು ಕೈ ಮುಗಿದು ಕೇಳಿದಾಗ ಹೆಚ್ಚಿನ ಸಂಖ್ಯೆಯಲ್ಲಿ ನನಗೆ ಒಲವು ಕೊಟ್ಟಿದ್ದಾರೆ. ಮೂರು ದಿನ ಟೈಮ್ ಕೇಳಿದೆ, ಮೂರು ದಿನ ಗಡುವು ನಿನ್ನೆ ಮುಗಿದಿತ್ತು. ಮೊನ್ನೆ ಲೇಟಾಗಿ ಅನೌನ್ಸ್ ಆದಂಥ ರಕ್ಷಾರಾಮಯ್ಯ ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ನನ್ನ ಮನೆ ನೋಡಿಲ್ಲ, ನನ್ನ ಮುಖ ನೋಡಿಲ್ಲ. ಒಂಬತ್ತುವರೆಗೆ ಅದು ಏಕಾಏಕಿ ಮನೆಗೆ ಬಂದರು. ನಿಮ್ಮ ಆಶೀರ್ವಾದ ಬೇಕು ಅಂತ ಕೇಳಿದ್ರು. ಆಯ್ತಪ್ಪ, ನನ್ನ ಕೈಲಾದ ಸಹಾಯನ ಮಾಡ್ತೇನೆ, ನಮ್ಮ ಸಭೆ ಕರೆದಿದ್ದೆ ಇವತ್ತು, ನನಗೆ ನೀವು ತೀರ್ಮಾನ ಏನು ತಗೊಂಡ್ರದು ಬದ್ಧ ಅಂತ ಹೇಳಿದರೆ ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ ನಿನ್ನೆ ಹೋಗಿ ಪಕ್ಷ ಸೇರ್ಪಡೆ ಆಗಿಲ್ಲ, ಇನ್ನೂ ನಮ್ಮ ಕಾರ್ಯಕರ್ತರೊಟ್ಟಿಗೆ ಮಾತಾಡಿ ಎಲ್ಲರನ್ನೂ ಕರ್ಕೊಂಡು ಹೋಗ್ತಕ್ಕಂಥ ಅವಕಾಶ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಸಭೆ ಕರೆದು ಎಲ್ರಿಗೂ ವಿಷಯ ಮುಟ್ಟಿಸ್ಬೇಕು. ನಾಳೆ ಅಧಿಕೃತವಾಗಿ ಪಕ್ಷದ ಕಚೇರಿಯಲ್ಲಿ ನಾವು ಪಕ್ಷ ಸೇರ್ಪಡೆ ಆಗ್ತಾ ಇರ್ತೇವೆ. ಎಲ್ಲ ಭಾಗದಿಂದ ಜನನ ಕರ್ಕೊಂಡೋಗಿ ಸೇರ್ಪಡೆ ಆಗ್ತೇನೆ. ಇವತ್ತು ನಾನು ಭಾಳ ನೋವಿನಿಂದ ಈ ಪಕ್ಷವನ್ನು ತೊರಿತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಒಬ್ಬ ಭ್ರಷ್ಟ ರಾಜಕಾರಣಿಗೋಸ್ಕರ ಒಬ್ಬ ಸಜ್ಜನ ರಾಜಕಾರಣಿಯನ್ನು ಸನ್ಮಾನ್ಯ ದೇವೇಗೌಡರು ಅವರಿಂದ ಈ ಮಾತು ನಾನು ನಿರೀಕ್ಷಿಸಿರಲಿಲ್ಲ. ನನಗೆ ಭಾಳ ನೋವಾಗಿದೆ ಇವತ್ತು. ಆ ನೋವನ್ನಲ್ಲೇ ನಾನು ಪಕ್ಷ ಬಿಡ್ತಾ ಇದ್ದೇನೆ ಹೊರತು ಆ ದೇವೇಗೌಡರು ನಮಗೆ ಭಾಳ ತಂದೆ ಸಮಾನ, ಭಾಳ ಗೌರವ ಅವ್ರನ್ನ ಇಟ್ಕೊಂಡಿದ್ದೆ. ಇವತ್ತು ಅದೇ ಗೌರವ ಇದೆ. ಯಾವ ಉದ್ದೇಶದಿಂದ ಹೇಳಿದ್ರೋ ಯಾವಾಗ ಹೇಳಿದ್ರು, ಅದಾದ ನಂತರ ಯಾರೂ ಕೂಡ ಪಕ್ಷದ ವರಿಷ್ಠರು ಕೂಡ ನಮ್ಗೆ ಯಾಕಂದರೆ ಈಗ ಹಣ ಇರೋರ್ಗೆ ಮಣೆ ಆಗ್ತಕ್ಕಂಥ ಕಾಲ. ನಾನು ಹಣ ಮಾಡಿಲ್ಲ, ಹಣ ಇರೋರ್ಗೆ ಮನೆ ಹಾಕಿದೆ.